Hi hello friends, welcome back to my channel. ನಾನಿವತ್ತು ನಿಮಗೆ ಚಂದ್ರಗ್ರಹಣದ ಬಗ್ಗೆ ಮತ್ತು ಪಿತೃಪಕ್ಷದ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ನಾವು ಚಂದ್ರಗ್ರಹಣದ ಬಗ್ಗೆ ಮೊದಲು ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಭಾಗಶಃ ಚಂದ್ರಗ್ರಹಣ ಸಂಭವಿಸಲಿದೆ. ಇದರ ಪ್ರಭಾವ ಕೆಲವು ದೇಶಗಳ ಮೇಲೆ ಮಾತ್ರ ಇರುತ್ತೆ, ಆದರೆ ನಿರ್ಲಕ್ಷ್ಯ ಅಂತೂ ಬೇಡವೇ ಬೇಡ. ಅಮಾವಾಸ್ಯೆ ಹುಣ್ಣಿಮೆ ಗ್ರಹಣ ಸಮೀಪವಿದ್ದಂತೆ ಕೆಲವು ಉಗ್ರತೆ ಹಾಗೂ ಗಲಾಟೆಗಳು ಕಾಣಿಸಿಕೊಳ್ಳುತ್ತೆ. ಇದು ನಮ್ಮ ಭಾರತ ದೇಶದಲ್ಲಿ ಗೋಚಾರ ಆಗೋದಿಲ್ಲ, ಆದರೆ ಉತ್ತರ ದಕ್ಷಿಣ ಅಮೇರಿಕಾ, ಯುರೋಪ್, ಪೆಸಿಫಿಕ್, ಅಟ್ಲಾಂಟಿಕ್ ಮಹಾಸಾಗರಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಆದ್ದರಿಂದ ನಮಗೆ ಯಾವ್ದು ನಮ್ಮ ದೇಶದಲ್ಲಿ ಯಾವುದೇ ಆಚರಣೆಗಳು ಇರಲ್ಲ. ಆದರೆ ಆಧ್ಯಾತ್ಮಿಕತೆಯಿಂದ ನೋಡೋದಾದರೆ ಅನುಷ್ಠಾನಗಳು, ಜಪತಪಗಳು, ಸಾಧನೆಗಳು ಮಾಡಿಕೊಳ್ಳಲು ಇದು ಉತ್ತಮ ಸಮಯವಾಗಿದೆ. ಗ್ರಹಣ ಕಾಲದಲ್ಲಿ ನಾವು ಜಪತಪಗಳನ್ನ ಮಾಡಿದರೆ ಅದರ ಪ್ರಭಾವ ನೂರರಷ್ಟು ಹೆಚ್ಚಿರುತ್ತೆ. ಆದರೆ ನಿಮಗೊಂದು ಗಮನಕ್ಕೆ ತರ್ತೀನಿ, ಯೂಟ್ಯೂಬ್ಗಳಲ್ಲಿ ಹಾಗೂ ಕೆಲವೊಂದು ಬುಕ್ಗಳಲ್ಲಿ ನೋಡಿಕೊಂಡು ಯಾವುದೇ ರೀತಿ ಜಪತಪಗಳನ್ನ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಮಂತ್ರಗಳು ನೆಗೆಟಿವ್ ಆಗಿ ಏನಾದರೂ ನಿಮಗೆ ಎಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಅದು ನಿಮ್ಮ ಜೀವನದ ಮೇಲೆ ತುಂಬಾ ಪ್ರಭಾವ, ಕೆಟ್ಟ ಪ್ರಭಾವ ಬೀರುತ್ತೆ. ಆದ್ದರಿಂದ ಗುರುಮುಖೇನ ದೀಕ್ಷೆ ತಗೊಂಡು ಯಾರು ಜಪತಪಗಳನ್ನ ಮಾಡ್ತೀರಾ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಇದು ನನ್ನ ಕಡೆಯಿಂದ ಒಂದು ಸಜೆಷನ್ ಅಂತಲೇ ನೀವು ತಿಳ್ಕೊಳ್ಳಿ. ಈ ವರ್ಷ ಎರಡನೇ ಚಂದ್ರಗ್ರಹಣ ಭಾದ್ರಪದ ಮಾಸದ ಕೊನೆ ಚಂದ್ರಗ್ರಹಣ ಅಂತ ಹೇಳ್ಬೋದು ನಾವು. ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬೆಳಗ್ಗೆ ಆರು ಹನ್ನೊಂದಕ್ಕೆ ಪ್ರಾರಂಭವಾಗಿ ಬೆಳಗ್ಗೆ ಹತ್ತು ಹದಿನೇಳಕ್ಕೆ ಕೊನೆಗೊಳ್ಳುತ್ತೆ. ಒಟ್ಟು ಚಂದ್ರಗ್ರಹಣದ ಅವಧಿ ನಾಲ್ಕು ಗಂಟೆ ಆರು ನಿಮಿಷಗಳು ಇರುತ್ತೆ. ನೆಕ್ಸ್ಟು ನೀವು ಪೂಜೆಗಳೆಲ್ಲ ಮಾಡ್ಕೋಬೋದು. ನೆಕ್ಸ್ಟು ಅದಾಗಿದ್ದು ಮಾರನೇ ದಿನದಿಂದ ನಮಗೆ ಪಾಡ್ಯ ಬರುತ್ತೆ, ಅಲ್ಲಿಂದ ಪಿತೃಪಕ್ಷ ಆರಂಭ ಆಗುತ್ತೆ. ನೆಕ್ಸ್ಟು ಪಿತೃಪಕ್ಷದ ಮಹತ್ವ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೀವು ಅಕಸ್ಮಾತ್ ಗಂಡು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೋದು ಅನ್ನೋ ಕೊರಗಲ್ಲಿ ಏನಾರು ಇದ್ದರೆ ದಯವಿಟ್ಟು ನಾ ವೀಡಿಯೋ ಕೊನೆಗಂಟ ನೋಡಿ. ನಾನು ಇದರಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತೇಳಿದ್ರೆ ನಾನು ಏನೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನೀವು ಅದನ್ನ ಮೊದಲಿಗೆ ನೋಡ್ಬೋದು. ಬನ್ನಿ ಈಗ ಪಿತೃಪಕ್ಷದ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ಪಿತೃಪಕ್ಷದ ಮಹತ್ವ, ಪಿತೃಪಕ್ಷ ಆಚರಣೆ ಉದ್ದೇಶ, ಪಿತೃಪಕ್ಷ ಮಾಡೋ ಉದ್ದೇಶ ಏನು ಎಂಬ ವಿಚಾರನ ನಾನು ನಿಮಗೀಗ ತಿಳಿಸ್ತೀನಿ. ಕರ್ಮಭೂಮಿ ಎನಿಸಿದ ಈ ಭರತಖಂಡದ ಸನಾತನ ಧರ್ಮದಲ್ಲಿ ಶ್ರಾದ್ದ ಕರ್ಮವು ಮುಖ್ಯವಾಗಿದೆ. ಇದು ತುಂಬ ಶ್ರೇಷ್ಠವಾದದ್ದು. ಇದು ನಾನು ಓದಿರೋಂಥ ಬುಕ್ಕಲ್ಲಿರೋಂಥದ್ದು.
ಪಿತೃ ಋಣ ಮನುಷ್ಯ ತೀರಿಸಲೇಬೇಕಾದಂಥ ಋಣಗಳಲ್ಲಿ ತುಂಬ ಮುಖ್ಯವಾದ ಋಣ ಅಂತಲೇ ಹೇಳ್ಬೋದು. ಇದು ಚಾಂದ್ರಮಾನ ತಿಂಗಳಾದ ಭಾದ್ರಪದ ಮಾಸ ಸು ಕೃಷ್ಣ ಪಕ್ಷಕ್ಕೆ ಪಿತೃಪಕ್ಷ ಅಂತ ಹೇಳ್ತೀವಿ. ಇದು ಸುಮಾರು ಹದಿನೈದು ದಿನಗಳ ಕಾಲ ಇರುತ್ತೆ. ಅಂದರೆ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆವರೆಗೂ ನಾವು ಈ ಆಚರಣೆನ ಮಾಡ್ಕೋಬೋದು. ಸೂರ್ಯ ಕನ್ಯಾ ರಾಶಿಯಿಂದ ನಂತರ ರಾಶಿಗೆ ಹೋಗುವವರೆಗೂ ಪಿತೃಗಳ ಆತ್ಮವು ಭೂಮಿಯಲ್ಲಿ ಸಂಚರಿಸುತ್ತಾ ಇರುತ್ತೆ. ಅಂದರೆ ಅವರ ವಂಶಜರ ಮನೆಗಳಲ್ಲಿ ಬಂದು ಸಂಚರಿಸುತ್ತಾ ಅನ್ನೋ ನಂಬಿಕೆ ಇದೆ. ನಮ್ಮ ವಂಶದ ಮೂರು ತಲೆಮಾರಿನ ಹಿರಿಯದು ಹಿರಿಯರು ಪೂರ್ವಜರು ಗತಿಸಿದ ಪಿತೃಗಳ ಆತ್ಮವು ಪಿತೃಲೋಕದಲ್ಲಿ ವಾಸವಿರುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಯಾರು ಮಾತಾಪಿತೃರ ಶ್ರಾದ್ದ ಮಾಡೋದಿಲ್ಲ, ಅವರ ಮಾಡುವಂಥ ಪೂಜೆ, ದೇವತಾ ಕಾರ್ಯಗಳು ಇವುಗಳನ್ನು ದೇವತೆಗಳು ಸ್ವೀಕರಿಸುವುದಿಲ್ಲ ಅಂತ ಶ್ರಾದ್ದ ನಿಯಮಗಳಲ್ಲಿ ಹೇಳಲಾಗಿದೆ. ಪಿತೃದೇವತಾಂ ನಮಸ್ಕೃತ್ಯ ಎಂಬ ಪ್ರತಿ ದೈವಿಕ ಕಾರ್ಯದಲ್ಲೂ ಗತಿಸಿದ ಪಿತೃಗಳನ್ನು ಸ್ಮರಿಸಿ ಅವರ ಅನುಗ್ರಹ ಪಡೆದು ಮುಂದುವರಿಯೋದು ಉತ್ತಮ ಮತ್ತು ಶ್ರೇಷ್ಠವಾದದ್ದು. ವ್ಯಕ್ತಿಯ ಮರಣಾನಂತರ ಜೀವಿಗೆ ತನ್ನ ಕರ್ಮಾನುಸಾರ ಸ್ವರ್ಗ ಅಥವಾ ನರಕ ಪ್ರಾಪ್ತಿಯಾಗುತ್ತೆ. ಸರ್ ಸ್ವರ್ಗವಾದರೆ ಮೋಕ್ಷ, ಅಮರತ್ವ, ಪುನರ್ಜನ್ಮವಿಲ್ಲ ಅಂತ ನಂಬಿಕೆ. ನರಕವಾದರೆ ಪಾಪ ಫಲ ಅನುಭವಿಸಿ ನಂತರ ಪುನರ್ಜನ್ಮ ಅನ್ನೋದು ಪ್ರಾಪ್ತಿಯಾಗುತ್ತೆ. ಪಿತೃಪಕ್ಷವನ್ನು ಕೆಲವು ವರ್ಗದವರು ಅನೇಕ ರೀತಿಗಳಲ್ಲಿ ಆಚರಿಸುವುದುಂಟು. ಅಂದರೆ ಗೌರಿ ಹಬ್ಬ, ಮಹಾಲಯ ಅಮಾವಾಸ್ಯೆ, ದಸರಾ, ದೀಪಾವಳಿ, ಯುಗಾದಿ ಹಬ್ಬಗಳಲ್ಲಿ ಆಚರಿಸ್ತಾರೆ. ಅದು ಅವರವರ ಪದ್ಧತಿ. ಬಹುಮುಖ್ಯವಾಗಿ ಭಾದ್ರಪದ ಮಾಸದ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆವರೆಗಿನ ಅವಧಿಯಲ್ಲಿ ನಾವೇನು ಶ್ರಾದ್ದ ಕಾರ್ಯಗಳು ಮಾಡ್ತೀವಿ, ಪಕ್ಷ ಮಾಡ್ತೀವಿ, ಅದು ತುಂಬಾ ಶ್ರೇಷ್ಠ ಹಾಗೂ ಶ್ರೇಯಸ್ಸು. ಮನೆಗಳಲ್ಲಿ ಸ್ವಚ್ಛ ಮಾಡಿ ಎಡೆ ಇಡಬಹುದು ಅಥವಾ ನದಿ ತೀರಗಳಲ್ಲಿ, ಸಂಗಮಗಳಲ್ಲಿ ಪಿಂಡ ತರ್ಪಣ ಬಿಡಬಹುದು. ನಾವು ಪ್ರತಿ ವರ್ಷ ಗತಿಸಿದ ಹಿರಿಯರಿಗೆ ಪಕ್ಷ ಮಾಡಲೇಬೇಕು. ಇಲ್ಲ ಆದರೆ ವಂಶ ಬೆಳೆಯುವುದಿಲ್ಲ. ಕಷ್ಟ ಕಾರ್ಪಣ್ಯಗಳು, ಅನಾನುಕೂಲತೆಗಳು, ಬಡತನ, ಕೆಲಸ ಕಾರ್ಯಗಳಲ್ಲಿ ವಿಳಂಬ, ಮನೆಗಳಲ್ಲಿ ಜಗಳ, ಕಿತ್ತಾಟ, ನೆಮ್ಮದಿ ಇಲ್ಲದಿರುವುದು, ಅಭಿವೃದ್ಧಿ ಕಾಣದಿರುವುದು, ಈ ಥರ ಎಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಆದ್ದರಿಂದ ನಾವು ಪ್ರತಿ ವರ್ಷ ಪಿತೃ ಕಾರ್ಯ ಹಾಗೂ ಮನೆ ದೇವರ ಕಾರ್ಯ ಮಾಡಲೇಬೇಕು. ಇವೆರಡನ್ನ ಸಮರ್ಪಕವಾಗಿ ಮಾಡಿ ಮಾಡಲೇಬೇಕು. ಅದ್ರ ಜೊತೆಗೆ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಪ್ರತಿಯೊಬ್ಬ ಸದಸ್ಯರು ಎಲ್ಲರೂ ಒಟ್ಟಿಗೆ ಪಿತೃ ಕಾರ್ಯಗಳನ್ನಾಗಲಿ ದೇವತಾ ಕಾರ್ಯಗಳನ್ನಾಗಲಿ ಮಾಡಬೇಕು.
ಅಂದರೆ ಒಬ್ಬ ತಂದೆಗೆ ನಾಲ್ಕು ಜನ ಗಂಡು ಮಕ್ಕಳಿದ್ರೆ ಪ್ರತಿಯೊಬ್ಬರು ಅವರು ಗತಿಸಿದಂಥ ಕಾಲದಲ್ಲಿ ಪ್ರತಿಯೊಬ್ಬರು ಅವ್ರ ಪಿತೃಗಳಿಗೆ ಒಂದೊಂದು ಮನೇಲಿ ಒಂದೊಂದು ಥರ ಪಕ್ಷ ಮಾಡಬಾರ್ದು. ಎಲ್ಲರೂ ದೊಡ್ಡಣ್ಣ ಅಂತ ಯಾರಿರ್ತಾರೆ ಅವ್ರ ಮನೇಲಿ ಹೋಗಿ ಪಕ್ಷ ಮಾಡ್ಬೋದು. ನಿಮ್ಮ ನಿಮ್ಮ ಕೈಲಾಗಿದ್ದಂಥ ಅನುಕೂಲಕ್ಕೆ ತಕ್ಕಂತೆ ನೀವು ಸಹಾಯ ಮಾಡಿಬಿಟ್ಟು ಪಕ್ಷ ಮಾಡಿ. ಅದ್ರ ಜೊತೆಗೆ ಎಲ್ಲರೂ ಒಂದು ಹೊಂದಾಣಿಕೆಯಿಂದ ಇರ್ಬೋದು, ಒಂದು ಬಾಂಡಿಂಗ್ ಅನ್ನೋದು ಬೆಳೆಯುತ್ತೆ. ಆಮೇಲೆ ನಮ್ಮ ಮಕ್ಕಳುಗಳಿಗೆ ಚಿಕ್ಕಪ್ಪ ದೊಡ್ಡಪ್ಪ ಅಣ್ಣ ತಮ್ಮ ಈ ಕಸಿನ್ಸ್ ಅಂತೆಲ್ಲ ಹೇಳ್ತೀವಲ್ಲ, ಅದ್ರದ್ದು ವ್ಯಾಲ್ಯೂ ಗೊತ್ತಾಗುತ್ತೆ. ಇದನ್ನ ನಾವು ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಅಕಸ್ಮಾತು ಈಗ ಗಂಡು ಮಕ್ಳು ಇಲ್ಲ ಅಂತ ಹೇಳಿದ ಪಕ್ಷದಲ್ಲಿ ಹೆಣ್ಮಕ್ಳು ಮಾಡ್ಬೋದು, ತೊಂದರೆ ಇಲ್ಲ, ಹೆಣ್ಮಕ್ಳು ಮಾಡ್ಬೋದು. ಹೆಣ್ಮಕ್ಳು ಇಲ್ಲ ಅಂತೇಳಿದ್ರೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅಥವಾ ಹೆಣ್ಮಕ್ಳು ಮಾಡ್ಬೋದು. ಈಗ ಒಬ್ಬಳು ಹೆಣ್ಮಗಳು ಇದ್ಲು ಅಂತ ಅಂದ್ಕೊಳ್ಳಿ, ಅವ್ರು ಏನು ಮಾಡಬೇಕು, ಮದುವೆ ಆಗಿದೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅವರು ಪತಿ ಜೊತೆ ಸೇರಿಕೊಂಡು ನೆಕ್ಸ್ಟ್ ಅವ್ರ ಮಕ್ಕಳಿರ್ತಾರೆ, ಅವ್ರದ್ದು ಎಲ್ಲ ಒಟ್ಟಿಗೆ ಕೂಡಿ ಪಿತೃಪಕ್ಷನ ಮಾಡ್ಬೋದು. ಅತ್ತೆ ಅತ್ತೆ ಮಾವನ ಋಣನೂ ತೀರಿಸ್ಬೇಕು, ಅದ್ರ ಜೊತೆಗೆ ತಂದೆ ತಾಯಿ ಋಣನೂ ತೀರಿಸ್ಬೇಕು. ಈ ಪಿತೃಪಕ್ಷ ಮಾಡೋಕ್ಕೆ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಅಂತೂ ಇಲ್ಲವೇ ಇಲ್ಲ. ಇದಕ್ಕೆ ಯಾವುದೇ ಥರದ ನಿಯಮಗಳಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಪಿತೃಪಕ್ಷನ ದಯವಿಟ್ಟು ಪಿತೃಪಕ್ಷದಲ್ಲೇ ಆಚರಣೆ ಮಾಡಿ. ನೆಕ್ಸ್ಟು ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಮಹಾಲಯ ಅಮಾವಾಸ್ಯೆವರೆಗೆ ನಿಮಗೆ ಪಿತೃಪಕ್ಷ ಮಾಡೋಕ್ಕೆ ಅವಕಾಶ ಇದೆ. ನಿಮ್ಮ ಕೈಲಾದಂಗೆ ನೀವು ಪಿತೃಪಕ್ಷ ಮಾಡಿ, ನಿಮ್ಮ ಪಿತೃಗಳ ಆಶೀರ್ವಾದ ಅನುಗ್ರಹ ಪಡ್ಕೊಳ್ಳಿ. ಹಂಗೆ ದೇವರ ಅನುಗ್ರಹ ಪಡ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಸುಖ ಸಂತೋಷ ಸಮೃದ್ಧಿಯಿಂದ ಬದುಕಿ, ಎಲ್ಲ ಮಕ್ಕಳು ಎಲ್ಲರೂ ಚೆನ್ನಾಗಿರಿ. Thank you friends. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪಿತೃದೋಷ ಅಂದರೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಅಕಸ್ಮಾತ್ ಲೈವ್ ಬಂದು ಆದರೂ ಹೇಳ್ತೀನಿ, ಇಲ್ಲಾರೆ ವೀಡಿಯೋ ಮಾಡಾದರೂ ಹೇಳ್ತೀನಿ. ನನಗೆ ಯಾವ ಥರ ಟೈಮ್ ಸಿಗುತ್ತೆ ಆ ಥರ ಹೇಳ್ತೀನಿ. ದಯವಿಟ್ಟು ಮುಂದಿನ ವೀಡಿಯೋದಕ್ಕೋಸ್ಕರ ಕಾಯ್ತಾಯಿರಿ. Thank you friends, bye.